ಒಂದು ಯಾವ ಹಳ್ಳ್ಯಾಗ ಸಾಲಿ ಮಂಜೂರಿ ಆಗಿತ್ತತ್ರಿ, ಪ್ರಾಥಮಿಕ ಸಾಲಿ ಮಂಜೂರಿ ಆಗಿತ್ತು. 3 ವರ್ಷ ಆಯ್ತ್ರಿ ಮಂಜೂರಿ ಆಗಿತ್ತು. ಆ ಫೈಲ್ನಾಗ ಕಟ್ಟಿ ಎಲ್ಲ ಮಾಡಿ ಉದ್ಘಾಟನೆ ಆಗಿತ್ತು, ಇನ್ನ ಕಲ್ಲ ಬಂದಿದ್ದಿಲ್ಲ. ನಮ್ಮ ಹಂಗ ಸರ್ಕಾರ ಅದಾವ. ಸಾಲಿ ಮಂಜೂರಿ ಆಗ್ಯದ, ಇನ್ನ ಬಂದಿಲ್ಲ, ಕಟ್ಟೆ ಇಲ್ಲ. ಮತ್ತಿನ್ನ ಅವ್ರ ಸರ್ ನಮ್ಮಂತವ್ರ ಪಾಪ, ನಮ್ಮ ಕರ್ಕಿ ಸರ್ ಅಂತ ಅವ್ರ ಪಾಪ ಚಲೋ ಮನುಷ್ಯರು. ಮತ್ತು ಅವ್ರು ಕಳಿಸಿದ್ರು 1ರಿಂದ 7 ನೀವು ಕಾಗವಾಡಕ್ಕೆ ಹೋಗ್ರಿ ಅಂದ್ರು. ಸರ್ ಸಾಲಿ ಇನ್ನ ಕಟ್ಟಿಲ್ಲ, ಮತ್ತೆ ಎಲ್ರಿ ಹನುಮಪ್ಪನ ಗುಡಿ ಐತಿರಲ್ಲ, ಅವ್ನ ಫ್ಯಾಮಿಲಿ ಹನುಮಪ್ಪ ಊರವ್ರಿಗೆ ಆರಾಮ್ ಹನುಮಂತ ಮಹಾರಾಜರ ಗುಡಿಗೆ ಹೋಗ್ರಿ. ಹಳೆ ಕಾಲದ ಕತೆ ಇದು. ಪಾಪ ಸರ್ ಚಲೋ ಇದ್ರು. ಮನೆ ಅಂದ ಒಂದು ಕುರ್ಚಿ ತಗೊಂಡು 1ರಿಂದ 7 ತನ ಈ ಕಡೊಂದು 4 ಈ ಕಡೊಂದು 4 ಕುಣಿಸ್ಕೊಂಡು ಒಳಗೆ ಹನುಮಪ್ಪ ಹೊರಗೆ ಸರ ಮುಂದೆ ಹುಡುಗರ ಕಲಿಸ್ತಿದ್ರಂತ್ರಿ. ಅವ್ ಸರ್ ಎಲ್ಲ ಪ್ರಶ್ನೆ ಮಾಡಿದ್ವು, ಸರ ಸರ ನೀವೆಲ್ಲ ಸಾಲಿ ಕಲಿಸಿದ್ದು ಚಲೋ, ಎಲ್ಲ ಬರ್ದದ್ದು ಚಲೋ, ಈ ಬೆಲ್ಲ ಯಾವಾಗ ಕೊಡು ಸರ್? ಬೆಲ್ಲ ಇಲ್ಲಲ್ರಿ. ಬೆಲ್ಲ ಗೊತ್ತೈತಿಲ್ರಿ, ಊಟಕ್ಕೆ ಆಟಕ್ಕೆ ಪಾಠಕ್ಕೆ ಬೆಲ್ರಿ. ಪಾಪ ಸರ್ ಅಂದ್ರು, ಏನು ಮಾಡೋದು ಇನ್ನ? ಟೋಪಿ ಇತ್ರಿ, ಒಂದು ಟೋಪಿ ತೆಗೆದು ಈಚೆ ಕಡೆ ಗೂಟಿಗೆ ಹಾಕಿರ್ರಿ, ಕೋಟ್ ತೆಗೆದು ಈಚೆ ಕಡೆ ಗೂಟಿಗೆ ಹಾಕಿರು. ಸರ್ ಅಂದ್ರು, ಕೋಟ್ ಹೆಗಲ್ ಮ್ಯಾಗ ತಗೊಂಡ್ ಕೂಡಲೇ ಆಟಕ್ಕೆ ಹೋಗೋದು. ಹ್ಞೂ ಅಂದ್ರಲೇ ಇಟ್ಟಾಕ ಬಿಗತ್ನ್ಯಾಗ ಬರೀ ಸಂಜೆ ಮಾಡಿ ನೋಡ್ರಿ, ಕೋಟ್ ಹೆಗಲ್ ಮ್ಯಾಗ ತೊಗೊಂಡ್ ಕೂಡಲೇ ಆಟ, ಈ ಕಡೆ ತೊಗೊಂಡ್ರ ಊಟ, ಕೋಟ ಹಾಕೊಂಡು ಟೋಪಿ ಹಾಕೊಂಡ್ ಕೂಡಲೇ ಸುಟಿ ಮನೆಗೆ ಹೋಗೋದು. ಸಣ್ಣ ಹುಡುಗರು ಭಾಳ ಶಾರ್ಪ್ ರೀ, ಅದ ಪ್ರಾಕ್ಟೀಸ್ ಅದ. ಬಲಗಡೆ ಹೆಗಲ ಮ್ಯಾಗ ಆಟಕ್ಕ, ಎಡಗಡೆ ಹೆಗಲ ಮ್ಯಾಗ ಊಟಕ್ಕ, ತಲೆ ಮ್ಯಾಗ ಟೋಪಿ, ಮನೆಗೆ ಪ್ರಾಕ್ಟೀಸ್ ಆತ್ರಿ. ಮುಂದೆ ಮಾರ್ಚ್ ಎಂಡ್ ಬತ್ರಿ, ಪರೀಕ್ಷಾ ಬತ್ ಹುಡುಗರ್ದು. ಕಾಗವಾಡ ತಾಲೂಕಾ ಸಾಹೇಬ್ರು ನೋಡಾಕ ಬಂದ್ರು. ಶಿಕ್ಷಣಾಧಿಕಾರಿ ಅಂತ ಇರ್ತಾರೆ ಗೊತ್ತನ್, ತಾಲೂಕಾ ಸಾಹೇಬ್ ಕುಲಕರ್ಣಿ ಜೋರ್ಲೆ ಅದು ಬತ್ ಬೊಲೇರೋ ಗಾಡಿ ತಗೊಂಡು ಹಾರ್ನ್ ಮಾಡ್ರು. ಅವ್ರ ಮುಂದೆ ಪ್ಯೂನ್ ಬಂದು ಹೇಳಿದ, sir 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 taluka sir ಬಂದಾರ್ರಿ, ತಾಲೂಕಾ ಸಾಹೇಬ್ರು ಬಂದಾರ ಸರ್. ಮತ್ ಸರ್ ಕೋರ್ಟ್ ಈ ಕಡೆ ಹಾಕಿದ್ರು, ಟೋಪಿ ಈ ಕಡೆ ಹಾಕಿ ಬನಿನ ಮ್ಯಾಗ ಹೇಳ್ತಿದ್ರು. ತಾಲೂಕಾ ಶಿಕ್ಷಣಾಧಿಕಾರಿ ಬಂದ ಕೂಡಲೇ ರಿಸ್ಪೆಕ್ಟ್ ಕೊಡ್ಬೇಕು ಬೇಡ? ಸರ್ ಎದ್ದು ನಿಂತು ಕೋಟ್ ಹಾಕೊಂಡ್ರು, ಬಾಗಿಲೊಳಗೆ ಬಂದ ಕೂಡಲೇ ಟೋಪಿ ಹಾಕೋದ್ರೆಲ್ಲ ಹುಡುಗರು ಓಡಾಕ್ ಚಾಲೂ ಬಾ, ಪ್ರಶ್ನೆ ಇಲ್ಲ. ಅವ ಮಾಸ್ತರ್ ಅವ ಸಾಹೇಬ್ ಅಂದ, ಏ ನಾ ಹುಡುಗರ ಅಭ್ಯಾಸ ನೋಡಾಕ ಬಂದ ಕೂಡಲೇ ಎಲ್ಲ ಹುಡುಗರು ಸುಟಿ ಮಾಡಿ ಮನಿ ಕಳಿಸಿದೀನಿ ಮಾಸ್ತರ, ಡಿಸ್ಮಿಸ್ ಅಂದ. ಇಲ್ರಿ ಸರ್ ಬೆಲ್ರಿ ಅಂದ. ಏನು ಬೆಲ್ಲ? ಕೋಟೆ ಬೆಲ್ಲ, ಟೋಪ್ಗಿನ ಬೆಲ್ಲ. ಹಿಂಗೂ ಇರ್ತಾವ. ಮುಂದೆ ಅದ ಸಾಲಿಗೆ ಮುಂದಿನ ಸಲ ಮತ್ತೆ ಸಾಹೇಬ್ರು ಬರಾವರಿದ್ರು. ಇನ್ನೊಬ್ರು ಸರ್ ಇದ್ರ ಅವ್ರ ಹೆಸರು ತಗೊಳ್ಳೋದು ಬೇಡ. ಶಿವರಾತ್ರಿ ಮೊದಲನೇ ದಿನ ಉಪವಾಸ ಇದ್ರು ಸರ, ಎರಡನೇ ದಿನ ಶಿವರಾತ್ರಿ ಪೂಜೆ ಮಾಡಿ 9 ಹೋಳಿಗೆ ತಿಂದರು.
ಹೋಳಿಗೆ ತಿಂದ ಮೇಡಮ್ ಅಂತೀರ ಮನ್ಯಾಗ ಹೋಗಬೇಡ್ರಿ ಸರ್, ಹೋಳಿಗೆ ಭಾಳ ಉಂಡೇರಿ ಗಪ್ಪಿರೇ, ಪರೀಕ್ಷೆ ಸನಿಗೆ ಬಂದ ಹೋಗುನಂತ ಸರ್ ಬಂದರು. ಯಾವಾಗೂ ಮರಾಠಿ ಸರ್ಕಾರಿ ಶಾಲೆಗೆ ದೊಡ್ಡ ಕಿಟಕಿ ಇರ್ತಾವ, ನಿಮ್ಗೆ ಗೊತ್ತಿರಲಿ. ದೊಡ್ಡ ಕಿಟಕಿ, ಸ್ವಲ್ಪ ಹೋಳಿಗೆ ಉಂಡಿದ್ರು, ಕೋಟ ಟೋಪಿ ಈಚಿ ಕಡೆ ಈಚಿ ಕಡೆ ಹಾಕಿ ಸರ್ ಉದ್ದ ಕಾಲು ಮಾಡಿ ಕುಂತ್ರು. ಹೋಳಿಗೆ ಉಂಡಿದ್ರು, ಸಾವಕಾಶ ತಂಪು ಗಾಳಿ ದೊಡ್ಡ ಕಿಟಕಿ ಅಂದ್ ಬತ್ತು. ಸರ್ ನಿದ್ರೆ ಹೈತ್ರಿ, ಗೊರ್ರ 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 ಗೊರಕೆ ಹೊಡ್ಯಾತ್ರರಿ. ಗೊರಕಿ ಹೊಡೆಯೋ ಟೈಮ್ ಅದೊಳಗ ಮತ್ತೆ ತಾಲೂಕಾ ಕುಲಕರ್ಣಿ ಬಂದ್ರ, ಮತ್ತೆ ಬಂದ್ರು ಮಾರ್ಚ್ ತಿಂಗಳು ಬಂದ್ರ ಅವರು. ಸರ್ ನಿದ್ರೆ ಹೊಡ್ಯಾತ್ರಿ ಕುಂಭಕರ್ಣಗತೆ. ಈ ಹುಡುಗರು ಸುಮ್ಕೊಂಡಂಗಿಲ್ಲ, ಇವ್ ಮುಂದೆ ಕುಂತಾವಲ್ಲ ನಮ್ಮ ಬಾಳ ಪಕ್ಕರಿ. ಈನ ಹಂಗ ಮಕ್ಕೊಡದ್ ನೋಡಿ ಸಾಹೇಬರು ಬಂದ್ರ ಮಾಸ್ತರ್ ಮನಿಗೆ ಹಚ್ಕೊಡ್ತಾರ ಅಂತೇಳಿ ಈ ಮುಂದ್ ಕೂತ್ ಹುಡುಗರು ಟೇಬಲ್ ತೆಳಗ್ ಕೈ ಹಾಕಿ ಸರ್ ಕಾಲ್ ಜಾಗಿರ್ ಜಯ ಹಿಂದ. ಸರ್ ಕಣ್ಣು ತೆಗೆದು ನೋಡಿ ಯಾಕ ಅಂದ್ರು. ಸರ್ ಸಾಹೇಬ್ರು ಬಂದಾರ್ರಿ. ಸರ್ ಎದ್ದು ನೋಡ್ರು, ಕೋಟ್ ಆ ಕಡೆ ಟೋಪಿ ಈ ಕಡೆ. ಇನ್ನು ತಗೊಳಕ್ ಹೋದ್ರ ಅಂಗಿ ಕಳ್ದಿನ ಮಕ್ಕೊಂಡೇನೋ ಮಾಸ್ತರ ಅಂತ ಸಾಹೇಬ್ ಬೇಯ್ತಾನಂತ ಸರ್ ಭಾಳ ಶಾಣೆ ಇದ್ರು. ಹುಡುಗರು ಹುಯ್ ಏನಾತಿದ್ದು, ಸಾಹೇಬ ಬಂದಿದ್ದ. ಸರ್ ಅಂದ್ರೆ ಆ ಕಡೆ ಏನ್ ನೋಡ್ತೀರ, ಮತ್ತೇನ್ ಮಾಡು ಸರ್? ಶರೀರ ರಚನಾ ಶಾಸ್ತ್ರ ಹೇಳ್ತಾನೆ ಕೇಳು ಅಂದ್ರು. ಶರೀರ ರಚನಾ ಶಾಸ್ತ್ರ ಹೇಳ್ತಾನೆ ಕೇಳು ಅಂತ ಮೊದಲ ಅಂಗಿ ತೆಗ್ದಿರ, ಅಂಗಿ ತೆರೆದಿರ ಅವರು ಬರಿಣ ಮ್ಯಾಗಿದ್ರು. ಇದು ದೊಡ್ಡ ಕರಳ, ಇದು ಸಣ್ಣ ಕರಳ, ಇದು ಹೃದಯ, ಇದು ಕಿಡ್ನಿ, ಹಿಂಗ ಬರಿಮೆ ಮ್ಯಾಗ ನಿಂತ ಮಾಸ್ತರ್ ಚಾಲು ಮಾಡ್ದ. 20 ನಿಮಿಷ ಸಾಹೇಬ ಹೊರಸಲ್ ಮ್ಯಾಗ ನಿಂತಿದ್ದ. ಆ ಒಂದ ಸಾಹೇಬ್ ಅಂದ, ನಮ್ಮ ತಾಲೂಕ ಎಂತಿಂತ ಕ್ಯಾಲೆಂಡರ್ ಚಾರ್ಟ್ ಕೊಟ್ಟರು ಸಹಿತ ಅದ್ರ ಮ್ಯಾಗ ಹೇಳಲಾರ್ದ ಸ್ವತಃ ಶರೀರ ಪ್ರಯೋಗ ಮಾಡಿ ಹೇಳುವಂತ ಒಬ್ಬ ಮಾಸ್ತರ ಪ್ರಮೋಷನ್ ಅಂದ ಸಾಹೇಬ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಇವರೆಲ್ಲರೂ ಶುದ್ಧ ವೈರಿಗಳು ಸರ್ವಜ್ಞ. ಸಾಲಿ ಎಟ್ಟ ದೊಡ್ಡಿದ್ರು ಸಹಿತ ಒಳಗಿರ್ತಕ್ಕಂಥವ್ರು ಚೆನ್ನಾಗಿ ಒಂದು ಸ್ವಲ್ಪ ಗೌರ್ಮೆಂಟ್ 30ನೇ ತಾರೀಕಿಗೆ ನುಸ್ತಾ ಎನಸೋದಲ್ಲ. ನಮ್ಮ ದೇವರು ಗುಡಿ ಒಳಗಿಲ್ಲ, ನಮ್ಮ ದೇವರು ಗುಡಿ ಒಳಗಿಲ್ಲ, ನಮ್ಮ ದೇವರು ಯಾವುದೋ ತೀರ್ಥಕ್ಷೇತ್ರದಲ್ಲಿಲ್ಲ. 30ರಿಂದ 40 ಮಕ್ಕಳದಾವಲ್ಲ, ಈ ಸುಂದರವಾದಂತಹ ಈ ಶಾಲೆಯೇ ದೇವ್ರ ಗುಡಿ. 40 ಮಕ್ಕಳದಾವಲ್ಲ, 40 ಮಕ್ಕಳ ಹೃದಯದಲ್ಲಿ ಕುಂತ ಜ್ಞಾನವನ್ನು ಪರೀಕ್ಷೆ ಮಾಡ್ತಕ್ಕಂಥ ಸರಸ್ವತಿಯೇ ನಿಜವಾಗಿರ್ತಕ್ಕಂಥ ನಮ್ಮ ದೇವರು. 40 ಮಕ್ಕಳೇ ನಮ್ಮ ದೇವರಂತ ಯಾವ ಬೆವರು ಸುರಿಸ್ತಾನಲ್ಲ, ಆ ಗುರು ಸಾಕ್ಷಾತ್ ಪರಬ್ರಹ್ಮ ಆಗ್ತಾನೆ ಇವತ್ತಿನ ದಿನ.